Hello ಎಲ್ರಿಗೂ ನಮಸ್ಕಾರ, welcome back to my channel. So ಇದು ವರಮಹಾಲಕ್ಷ್ಮಿ ವಾರ ಆಗಿರೋದ್ರಿಂದ ನಿಮಗೆ ಕಳಶದಲ್ಲಿ ಏನೇನೆಲ್ಲ ಹಾಕಬೇಕು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ವರಮಹಾಲಕ್ಷ್ಮಿ ಅಂದಿದ ತಕ್ಷಣ ಬೆಳ್ಳಿನಲ್ಲೇ ಮಾಡಬೇಕಾ, ಬೆಳ್ಳಿ ಚೊಂಬಲ್ಲೇ ಮಾಡಬೇಕಾ ಅನ್ನೋದೆಲ್ಲ ಏನೂ ಇಲ್ಲ. ತಾಮ್ರ ತಾಮ್ರದ ಚಂಬು ಕೂಡ ತುಂಬಾನೇ ಶ್ರೇಷ್ಠ ದೇವಿ ವರಮಹಾಲಕ್ಷ್ಮಿಗೆ. ಸೊ ನೀವು ತಾಮ್ರದ ಚಂಬಲ್ಲಿ ಕೂಡ ಮಾಡ್ಬೋದು, ಅನುಕೂಲ ಇತ್ತು ಅಂತಂದ್ರೆ ಬೆಳ್ಳಿ ಚಂಬಲ್ಲಿ ಕೂಡ ಮಾಡ್ಬೋದು. ಸೊ ಇವಾಗ ಇದ್ರೊಳಗಡೆ ಏನೇನು ಹಾಕಬೇಕು ಅಂತಂದ್ರೆ, ಮೊದಲಿಗೆ ತುಂಬ ಫುಲ್ ನೀರನ್ನ ಇಲ್ಲಿವರೆಗೂ ಕಂಪ್ಲೀಟಾಗಿ ಹಾಕೊಳ್ಬಾರ್ದು, ಕತ್ವರೆಗೂ ಹಾಕೊಳ್ಬೇಕು. ಅದಾದ್ಮೇಲೆ ಒಂದು ಚಿಟಿಕೆ arishina, ಹಾಗೆ ಒಂದು ಚಿಟಿಕೆ kumkuma, ಸ್ವಲ್ಪ ಜಾಸ್ತಿ ಆಗ್ಬಿಡ್ತು, ಹಾಗೆ ಒಂದು ಬಟ್ಲು ಅಡಿಕೆ, ಆಮೇಲೆ ಒಂದು ಬೆಳ್ಳಿ ನಾಣ್ಯ. ಸೊ ನಿಮಗೆ ಬೆಳ್ಳಿ ನಾಣ್ಯ ಇತ್ತು ಅಂತಂದರೆ ನಾಣ್ಯ ಕೂಡ ಇಡ್ಬೋದು, ಇಲ್ಲ ಅಂತಂದರೆ ಗೆಜ್ಜೆ ಅಥವಾ ಏನಾದರೂ ಒಂದು ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಕೂಡ ಇಡ್ಬೋದು. ಹಾಗೆ ಒಂದು ಅರಿಶಿನದ ಕೊಂಬು, ಅರಿಶಿನದ ಕೊಂಬು ಈ ಥರ ಕವಲು ಹೊಡೆದಿಡಬೇಕು. ಹಾಗೆ ದ್ರಾಕ್ಷಿ ಇಡಬೇಕು, ಎಂಟು ಆರು ಒಣ ದ್ರಾಕ್ಷಿ, ಹಾಗೆ ಆರು ಕ ಕಲ್ಸಕ್ಕರೆ, then ಆರು ಬಾದಾಮಿ ಇಡಬೇಕು. ಬಟ್ ಇಲ್ಲಿ ನಿಮಗೆ ತೋರಿಸೋದ್ರಲ್ಲಿ ಒಂದು ಕಮ್ಮಿ ಆಗೋಗಿದೆ, ಬಟ್ ಹಾಕುವಾಗ ಆರು ಆರು ಹಾಕಬೇಕು. ನೆಕ್ಸ್ಟ್ ಗೋಡಂಬಿ, ಗೋಡಂಬಿನ ಆರು ಹಾಕಬೇಕು. Then ಕಮಲದ ಬೀಜ, ಕಮಲದ ಬೀಜನೂ ಕೂಡ ನೀವು ಆರನ್ನ ಇಡಬೇಕಾಗತ್ತೆ. ಹಾಗೆ ಗೋಮತಿ ಚಕ್ರ, ಗೋಮತಿ ಚಕ್ರ ಮತ್ತು ಕವಡೆ ಇದನ್ನು ಕೂಡ ಆರ್ ಆರ್ ಇಡಬೇಕು. ಹಾಗೆ ಇದನ್ನು ಚೂಸ್ ಮಾಡುವಾಗ ಯಾವ ಥರ ತಗೊಳ್ಬೇಕು ಅಂತಂದರೆ ಸ್ವಲ್ಪ ಯೆಲ್ಲೋಯಿಶ್ ಆಗಿರಬೇಕು, ತುಂಬ ಪ್ಯೂರ್ ವೈಟ್ ಕೊಡ್ತಾರೆ, ಅದನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಸ್ವಲ್ಪ ಯೆಲ್ಲೋಯಿಶ್ ಇರಬೇಕು. ನಾನಿಲ್ಲಿ ಕವಡೆನ ತೋರಿಸ್ತೀನಿ ನಿಮಗೆ. ಸೊ ಈ ಥರ ಯೆಲ್ಲೋಯಿಶ್ ಆಗಿರಬೇಕು, ಈ ಥರದನ್ನು ಚೂಸ್ ಮಾಡ್ಕೊಳ್ಳಿ. Then ಖರ್ಜೂರ ಆರು ಹಾಕಬೇಕು. ನನಗೆ ಇಲ್ಲಿ ತೋರಿಸೋದ್ರಲ್ಲಿ ಎರಡಿದೆ, ಬಟ್ ನಾನು ಹಾಕುವಾಗ ಆರು ಹಾಕ್ತೀನಿ. Then ಇನ್ನೊಂದು ಇದು ಕಾಲುಂಜಿನ ಏನಂತಾರೆ, I just forgot the name. So ಇದನ್ನು ಕೂಡ ಆರು ಇಡಬೇಕು, ಇದು ಕೂಡ ಲಕ್ಷ್ಮಿಗೆ ತುಂಬಾ ಶ್ರೇಷ್ಠ. ಇದಾದಮೇಲೆ javad powder ಅಂತ ಇದೆ, ಈ ಥರ ಸಿಗುತ್ತೆ ನಿಮಗೆ. ಇದು ನನಗೆ ಜಯನಗರಲ್ಲಿ ಹಂಡ್ರೆಡ್ ರುಪೀಸ್ಗೆ, ಟೆನ್ ಗ್ರಾಮ್ಗೆ ಹಂಡ್ರೆಡ್ ರುಪೀಸ್ ಇದೆ. ಇದು javad powder ಅಂತ. ಇದನ್ನು ಒಂದು ಚಿಟಿಕೆ ಹಾಕಬೇಕು. ಸೊ ಇದನ್ನು ನಾನು ಕುಂಕುಮದ ಪಕ್ಕನೇ ಇಟ್ಕೊಳ್ತೀನಿ. ಇದು ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇವನ್ ನೀವು ದೀಪ ಹಚ್ಚುವಾಗಲೂ ಕೂಡ ಒಂದೊಂದು ಚಿಟಿಕೆ, ಶುಕ್ರವಾರದೊತ್ತು ಒಂದು ಚಿಟಿಕೆ ಇದನ್ನು ಹಾಕಿ ನೀವು ದೀಪನ ಹಚ್ಚಿದ್ರೆ ಲಕ್ಷ್ಮಿ ತುಂಬ ಚೆನ್ನಾಗಿ ಒಲಿತಾಳೆ ಅನ್ನೋದು ಕೂಡ ಇದೆ. ಹಾಗೆ ಇದು I just forgot the name. What is this? <laughs> ಲಾವಂಚದ ಬೇರು. ತಗೊಳ್ಳುವಾಗೆಲ್ಲ ನೆನಪಿತ್ತು, ಬಟ್ ಇವಾಗ ಹಾಕುವಾಗ ಇದೊಂದು ಸ್ವಲ್ಪ ಹಾಕಿದ್ರೆ ಸಾಕು. ಸೊ ಮೊದಲಿಗೆ ನಾನು ತೋರಿಸಿದ ಆರ್ಡರಲ್ಲೇ ನೀವು ಇದನ್ನು ಎಲ್ಲ ಹಾಕಬೇಕಾಗತ್ತೆ. ಲಾಸ್ಟಿಗೆ ಈ ಬೇರನ್ನು ಮತ್ತು ಆ ಪೌಡರ್ನ ಹಾಕಿ. ಸೊ ಸದ್ಯಕ್ಕೆ ಇಷ್ಟು ನಾನು ಹಾಕಿ ಪೂಜೆ ಮಾಡ್ತಿದ್ದೀನಿ. ನಿಮ್ಗೇನಾದರೂ ಗೊತ್ತಿದೆ, ಎಕ್ಸ್ಟ್ರಾ ಏನಾದರೂ ಹಾಕಿ ಪೂಜೆ ಮಾಡಬೇಕು, ಇದನ್ನು ಬಿಟ್ಟು ಏನಾದರೂ ಹಾಕಿ ಪೂಜೆ ಮಾಡೋ ಅಂಥದ್ದು ಏನಾದರೂ ಇದೆ ಅಂತಂದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಅದನ್ನು ಹಾಕ್ತೀನಿ, because ನಾವೆಲ್ಲರೂ ಕೂಡ ಕಲಿತಾ ಇದ್ದೀವಿ. ನಾನು ಕೂಡ ಕಲ್ತ್ಕೋತೀನಿ ನಿಮ್ಮಿಂದ. ಒಂದು ಚಿಟಿಕೆ ಆ ಒಂದು ಲಾವಂಚದ ಬೇರನ್ನ, I mean javad ಪೌಡರ್ನ ಹಾಕಿದ್ದಕ್ಕೆ ಎಷ್ಟು ಘಮ್ ಅಂತ ಫೀಲ್ ಆಗ್ತಾ ಇದೆ ಅಂತಂದ್ರೆ, ಯಾಕೆ ಅದನ್ನ ಹಾಕ್ತೀವಿ ಅಂತಂದ್ರೆ ಅದು ಲಕ್ಷ್ಮಿ ಆವಾಹನೆ ಮಾಡತ್ತಂತೆ. ಸೊ ಲಕ್ಷ್ಮಿಗೆ ಒಳ್ಳೆ ಸುಗಂಧ ಆಗಿರ್ಲಿ, ಇದೆಲ್ಲ ತುಂಬಾನೇ ಇಷ್ಟ. ಸೊ ಹಾಗಾಗಿ ಎಲ್ಲರೂ ಕೂಡ ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಒಂದು ಒಳ್ಳೆ ಫ್ರಾಗ್ರೆನ್ಸ್, ಹಂಗಂತ ತುಂಬ ಪರ್ಫ್ಯೂಮ್ ಎಲ್ಲ ಹಾಕೊಳ್ಳೋದು ಬೇಡ, ತುಂಬ ಒಂದು ಒಳ್ಳೆ ಪರಿಮಳಯುಕ್ತವಾಗಿ ನಾವು ವಾಸನೆ ಸುವಾಸನೆ ಬರೆಸ್ತಾ ಪೂಜೆ ಮಾಡೋಣ. ತುಂಬ ಚೆನ್ನಾಗಿ ನಾವು ಕೂಡ ಲಕ್ಷ್ಮಿ ಥರನೇ ಚೆನ್ನಾಗಿ ರೆಡಿಯಾಗಿ ಈ ವರಮಹಾಲಕ್ಷ್ಮಿನ ಪೂಜೆ ಮಾಡೋಣ. Stay tuned in my channel. ನಾನು ನಾನು ಏನೇನು ಕಲ್ತ್ಕೊಂಡು ಹೋಗ್ತೀನಿ ಅದನ್ನು ಕೂಡ ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. Thank you so much.